NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಮಹಾತ್ಮ ಗಾಂಧೀಜಿಯವರು ಹೇಳಿದಂಥ ಒಂದು ಮಾತು, "The future depends on what we do in the present." ಅಂದ್ರೆ ನಮ್ಮ ಭವಿಷ್ಯ ಎದರ ಮೇಲೆ ಡಿಪೆಂಡ್ ಆಗೈತೆ ಅಂದ್ರೆ, ಇವತ್ತಿನ ವರ್ತಮಾನದಲ್ಲಿ ನಾವು ಏನು ಮಾಡ್ತೇವೆ ಅದರ ಮೇಲೆ ಡಿಪೆಂಡ್ ಐತಿ. ನಮ್ಮ ಸುಂದರ ನಾಳೆಗಳ ನಿರ್ಮಾಣ ಆಗ್ಬೇಕಾದ್ರೆ, ನಮ್ಮ ಭವಿಷ್ಯ ಸುಂದರ ಆಗ್ಬೇಕಾದ್ರೆ ಇವತ್ತಿನ ದಿನವನ್ನ ತುಂಬಾ ಚೆನ್ನಾಗಿ ಕಳಿಬೇಕು, ತುಂಬಾ ಚೆನ್ನಾಗಿ ಕೆಲಸ ಮಾಡ್ಬೇಕು ಅನ್ನುವಂಥ ಅರ್ಥದಲ್ಲಿ ಮಹಾತ್ಮ ಗಾಂಧೀಜಿಯವರು ಈ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಪ್ರೆಸೆಂಟ್ ಸಿಚುವೇಶನ್ನ ಪ್ರತಿಯೊಂದು ಕ್ಷಣವನ್ನು ಕೂಡ ಅರ್ಥಪೂರ್ಣವಾಗಿ ಕಳೀರಿ, ಪ್ರತಿ ಸೆಕೆಂಡನ್ನು ಕೂಡ ತುಂಬಾ ಚೆನ್ನಾಗಿ ಕೆಲಸ ಮಾಡಿ, ಒಳ್ಳೆಯ ರೀತಿ ಸ್ಟಡಿ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಆಕೃತಿಗಳು ಮತ್ತು ಸಂಖ್ಯೆಗಳ ಸಂಬಂಧಪಟ್ಟಂತೆ ಒಂದು ಐದು ಸಮಸ್ಯೆ, ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿದ ಸಮಸ್ಯೆ ಬಿಡಿಸಿವಿ. ಇನ್ನೊಂದು ಐದಾರು ಸಮಸ್ಯೆ ಬಿಡಿಸೋಣ ಅಂದ್ರೆ ಒಂದು ಕ್ಲಿಯರ್ ಐಡಿಯಾ ಬರ್ತದೆ. ಯಾವ್ಯಾವ ಟೈಪ್ ಎಲ್ಲ ವೆರೈಟಿ ಆಫ್ ಪ್ರಾಬ್ಲಮ್ಸ್ ಅನ್ನು ನೀವು ಸ್ಟಡಿ ಮಾಡಿದ್ರೆ ಅದ್ರ ಬಗ್ಗೆ ಇನ್ನೂ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತದೆ. ಹಾಗಾಗಿ ಅದರ ಮುಂದುವರಿದ ಭಾಗವನ್ನು ನೋಡೋಣ. ಆರನೇ ಪ್ರಶ್ನೆ, ಇಲ್ಲೊಂದು ಸರ್ಕಲ್, ಅದರೊಳಗೊಂದು ಸ್ಕ್ವೇರ್, ಚೌಕ, ಅದರೊಳಗೆ ಒಂದಿಷ್ಟು ನಂಬರ್ಸ್ ಇದಾವೆ. ಇದು ನಂಬರ್ ಕಾಣಲಿಲ್ಲ ಅಂದ್ರೆ ಹೇಳ್ತೇನೆ ನೋಡಿ ಇಲ್ಲಿ: 8, 4, 9, 6, 32, 36, 54, ಇಲ್ಲಿ ಕ್ವಶನ್ ಮಾರ್ಕ್. ನೋಡಿ, ಇಲ್ಲಿ ಸುತ್ತಲಿರೋ ನಂಬರ್ಗೂ ಒಳಗಿರೋ ನಂಬರ್ಗೂ ಒಂದು ರಿಲೇಷನ್ಸ್ ಇರ್ತೈತಿ. ಕರೆಕ್ಟಾಗಿ ಫೈಂಡ್ ಔಟ್ ಮಾಡಿದ್ರೆ ಗೊತ್ತಾಗುತ್ತೆ ನಮಗೆ ಇಲ್ಲಿ. ಇದು ನೋಡಿ, ನಮಗೆ ಎಂಟು ನಾಲ್ಕಲೆ 32. ಇದನ್ನ ಇದನ್ನ ಗುಣಿಸಿ ಇಲ್ಲಿ ಬರ್ದಿದ್ದಾರೆ. ನೆಕ್ಸ್ಟ್ ಇದನ್ನ ಇದನ್ನ ಗುಣಿಸಿ ಇಲ್ಲಿ ಬರ್ದಿದ್ದಾರೆ. ನಾಲ್ಕೊಂಬತ್ತಲೆ ನಾಲ್ಕೊಂಬತ್ತಲೆ 36. ಈಗ ಒಂಬತ್ತಾರ್ಲೆ ಎಷ್ಟಾಗ್ತೈತಿ? 54. ಒಂಬತ್ತಾರ್ಲೆ 54. ಈಗ ನೆಕ್ಸ್ಟ್ ಇಲ್ಲಿ ಕ್ವಶನ್ ಮಾರ್ಕ್ ಇದ್ದಲ್ಲೇ ಯಾವ ಸಂಖ್ಯೆ ಬರ್ಬೇಕಂದ್ರೆ, ಇದನ್ನ ಇದನ್ನ ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟು ಬರ್ತೈತಿ, ಅದು ಕ್ವಶನ್ ಮಾರ್ಕ್ ಇದ್ದಲ್ಲಿ ಬರ್ಬೇಕಂದ್ರೆ 6 ಇಂಟು 8 ಎಷ್ಟಾಗ್ತೈತಿ? 48. ಕ್ವಶನ್ ಮಾರ್ಕ್ ಇದ್ದಲ್ಲಿ 48 ಇಟ್ರೆ ಇದು ಅರ್ಥಪೂರ್ಣ ಚಿತ್ರ ಆಗ್ತೈತಿ. ಹಾಗಾಗಿ ಯಾವುದು? Option C 48 is the right answer. Seven problem ನೋಡ್ರಿ, ಇದು ಒಂಥರ ಒಂದು ನಕ್ಷತ್ರಾಕಾರದ ಚಿತ್ರ ಐತಿ. ಇಲ್ಲಿ ತುದಿಗಳಲ್ಲಿ ಎಲ್ಲ ಸಂಖ್ಯೆಗಳಿದಾವೆ: 8, 16, 24, 32, 40, ಕ್ವಶನ್ ಮಾರ್ಕ್. ಇಲ್ಲಿಂದ ನಾವು ಸಂಖ್ಯೆಯನ್ನ ಯಾವ ಆಧಾರ ಮೇಲೆ ಬರ್ದಿದ್ದಾರಂತ ನಾವು ಸ್ವಲ್ಪ ಗಮನ ಹರಿಸ್ತಾ ಹೋದ್ರ, ಎಂಟಿದ್ದದ್ದು 16 ಆಗೈತಿ, 16 ಇದ್ದದ್ದು 24, 32. ಅಂದ್ರೆ ಎಂಟರ ಬಗ್ಗೆ ಬರಿತಾ ಆಗಿದ್ದಾರೆ. ಎಂಟೇಳೆ 16, ಎಂಟರ ಬಗ್ಗೆ ಬರಿತಾ ಆಗಿದ್ದಾರೆ. ಎಂಟೇಳೆ 16, ಎಂಟು ಮೂರು 24, ಎಂಟು ನಾಲ್ಕಲೆ 32, ಎಂಟೈದು 40. ನೆಕ್ಸ್ಟ್ ಎಂಟಾರ್ಲೆ 48 ಆಗುತ್ತೆ. ಇಲ್ಲಿ ಕ್ವಶನ್ ಮಾರ್ಕ್ ಇದ್ದಲ್ಲೇ 48 ಬಂದರೆ ಕರೆಕ್ಟ್ ಆಗುತ್ತೆ. ಎಂಟೊಂದಲೇ ಎಂಟು, ಎಂಟೇಳೆ 16, ಎಂಟು ಮೂರು 24, ಎಂಟು ನಾಲ್ಕಲ್ಲಿ 32, ಎಂಟೈದು 40, ಎಂಟಾರು 48. ಈ ಥರ ಡಿಫ್ರೆಂಟ್ ಟೈಪ್ ಆಫ್ ಟ್ರಿಕ್ಸ್ ಇರ್ತಾವೆ. ಹಾಗಾಗಿ ಪ್ರತಿಯೊಂದು ಚಿತ್ರದಿಂದನೂ ಪ್ರತಿ ಸಮಸ್ಯೆಯಿಂದನೂ ಕೂಡ ಒಂದು ಹೊಸ ತಂತ್ರ ಗೊತ್ತಾಗ್ತೈತಿ. ಯಾವ್ದು ಸಹಿ ಉತ್ತರ ಹಾಗಾದ್ರೆ? Option A 48 is the right answer. ಎಂಟನೇ ಪ್ರಶ್ನೆ ನೋಡ್ರಿ, ಇಲ್ಲೊಂದು ಸರ್ಕಲ್ ಐತಿ, ವೃತ್ತ. ವೃತ್ತದಲ್ಲಿ ಹಲವಾರು ಭಾಗಗಳನ್ನ ಮಾಡಿದಾರ. ಫಸ್ಟ್ ಪ್ರತಿ ಭಾಗದಲ್ಲಿ ಬರೆದಂಥ ಒಂದಿಷ್ಟು ನಂಬರ್ಸ್, ಆಲ್ಫಾಬೆಟ್ಸ್ ಏನಿದಾವು, ಯಾವ ಆಧಾರ ಮೇಲೆ ಬರ್ತಿದಾರೆ ಅಂತ ಸ್ವಲ್ಪ ನೀವು ಥಿಂಕ್ ಮಾಡಿದ್ರೆ ಉತ್ತರ ಗೊತ್ತಾಗ್ತೈತಿ. ಬರೇ ನಂಬರ್ಸ್ ಅಷ್ಟೇ ನೋಡ್ರಿ. 4, 8, 12, 16, 20, 24, 28. ಅಂದ್ರೆ ನಾಲ್ಕರ ಗುಣಲಬ್ಧಗಳನ್ನ ಬರೀತಾ ಹೋಗಿದಾರೆ. ಅಂದ್ರೆ ನಾಲ್ಕರ ಬಗ್ಗೆ ಬರೀತಾ ಹೋಗಿದ್ದಾರೆ. ನಾಲ್ಕೇಳೆ ಎಂಟು, ನಾಲ್ಕು ಮೂರು 12, ನಾಲ್ಕು ನಾಲ್ಕಲೆ 16, ನಾಲ್ಕೈದು 20, ನಾಲ್ಕಾರು 24, ನಾಲ್ಕು ಏಳು 28, ಅಥವಾ ನಾಲ್ಕು ಕೂಡಿಸ್ತಾ ಹೋಗಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ಕ್ವಶನ್ ಮಾರ್ಕ್ ಅಂತ ಎಷ್ಟು ಬರ್ಬೇಕು? ನಾಲ್ಕು ಎಂಟ್ಲೆ 32 ಬರ್ಬೇಕು. ನಂಬರ್ ಯಾವ್ದು ಬರ್ತೈತೆ ಅನ್ನೋದು ಗೊತ್ತಾಯ್ತು ಈಗ. ಹಾಗಾಗಿ ನೇರವಾಗಿ ಇದು ಇದು ಅಲ್ಲ ಅಂತ ಗೊತ್ತಾಯ್ತು ಎರಡು ಉತ್ತರ. ಐ ಬರ್ತೈತೋ ಎ ಬರ್ತೈತೆ ನೋಡ್ರಿ. ಇಲ್ಲಿಂದ ಲೆಕ್ಕ ಹಾಕ್ತಾ ಬರ್ರಿ. ಆಲ್ಫಾಬೆಟ್ಸ್ ಎಚ್ ಜಿ ಇದ್ರ ಹಿಂದಿನ ಅಕ್ಷರ, ಜಿ ಹಿಂದಿನ ಅಕ್ಷರ ಎಫ್, ಎಫ್ ಹಿಂದಿನ ಇ, ಇ ಹಿಂದಿನ ಅಕ್ಷರ ಡಿ, ಡಿ ಹಿಂದಿನ ಅಕ್ಷರ ಸಿ. ಅಂದ್ರೆ ಆಲ್ಫಾಬೆಟ್ಸ್ನ ರಿವರ್ಸ್ ಬರೀತಾ ಬಂದಿದ್ದಾರೆ ಅವ್ರು. ಅಥವಾ ಈ ಕಡೆಯಿಂದ ಹೋದ್ರೆ B C D E F G H ಆಗ್ತೈತೆ. ಅಂದರೆ ನಾವು ಈ ಕಡೆಯಿಂದ ಸಂಬಂಧ ಕಲ್ಪಿಸಿದ್ವಲ್ಲ, ಈ ಕಡೆಯಿಂದ ಸಂಬಂಧ ಹುಡುಕ್ತಾ ಇದೀವಿ ನಾವು. ನಾಲ್ಕು ಏಳೆ ಎಂಟು, ನಾಲ್ಕು ಮೂರು 12, ನಾಲ್ಕು ನಾಲ್ಕು 16. ಹಾಗಾಗಿ ಆಲ್ಫಾಬೆಟ್ಸ್ ಕೂಡ ಈ ಕಡೆಯಿಂದನೇ ನಾವು ಸಂಬಂಧವನ್ನು ಹುಡುಕೋಬೇಕು. ಅಂದ್ರೆ ಆಲ್ಫಾಬೆಟ್ಸ್ನ ರಿವರ್ಸ್ ಆರ್ಡ್ರಿಂದ ಬರೀತಾ ಹೋಗಿದ್ದಾರೆ. H G F I E D C B, B ಹಿಂದಿನ ಅಕ್ಷರ ಎ ಆಗ್ತೈತಿ. ಹಾಗಾಗಿ 32 ಎ ಆಗ್ತೈತಿ. Option D 32 A is the right answer. ಮತ್ತೆ ಪ್ರಾಬ್ಲಮ್ ನೋಡ್ರಿ. ಇಲ್ಲಿ ಮೂರು ಖಾನೆಗಳಿದಾವೆ. ಮೂರು ಖಾನೆಗಳಲ್ಲಿ ಸಂಖ್ಯೆಗಳನ್ನ ಬರೆದಿದ್ದಾರೆ. ಈ ತರ ಇದ್ದಾಗ ಈ ಎರಡು ಸಂಖ್ಯೆಗಳನ್ನ ಸುಲಭೀಕರಿಸಿದಾಗ ಈ ಸಂಖ್ಯೆ ಬಂದಿರ್ತೈತಿ. ಹಾಗಾಗಿ ಯಾವಾಗ ಮೂರು ಖಾನೆಗಳಿರ್ತಾವು, ಮೂರು ಇದ್ದಾಗ ಎರಡು ಸುಲಭೀಕರಿಸಿದಾಗ ಇನ್ನೊಂದು ಬಂದಿರ್ತೈತಿ. ಹಾಗಾಗಿ ಇಲ್ಲಿ 64 25 ವರ್ಗ ಸಂಖ್ಯೆ ಆಗಿರೋದ್ರಿಂದ ನಾ ಏನು ಮಾಡ್ತೇನೆ? Square root of 64, square root of 25. Square root of 64 ಅಂದರೆ 64ರ ವರ್ಗಮೂಲ ಎಂಟು, 25ರ ವರ್ಗಮೂಲ ಐದು. ಎಂಟು ಮತ್ತು ಐದು ಏನು ಕ್ರಿಯೆ ಮಾಡಿದಾಗ ಮೂರು ಬರಕ್ಕೆ ಸಾಧ್ಯ? ಎಂಟರಾಗ ಐದು ಕಳೆದ್ರೆ ಮೂರು. ಹಾಗಾಗಿ square root of 64 minus square root of 20 minus ಐದು ಅಂದ್ರೆ ಮೂರು. ಅದೇ ಥರ ಇಲ್ಲಿ ಕೂಡ square root of 121 minus square root of 81. 121ರ ವರ್ಗಮೂಲದೊಳಗೆ 81ರ ವರ್ಗಮೂಲ ಕಳೆದು, 121ರ ವರ್ಗಮೂಲ ಅಂದ್ರೆ 11, ಇದು ಒಂಬತ್ತು, 11ರ ಒಂಬತ್ತು ಕಳೆದ್ರೆ ಎರಡು. ಟ್ರಿಕ್ಸ್ ಗೊತ್ತಾಯ್ತು ನಮಗೆ. ಏನು ಟ್ರಿಕ್ಸ್ ಅಂದ್ರೆ ಈ ಸಂಖ್ಯೆ ವರ್ಗಮೂಲ, ಈ ಸಂಖ್ಯೆ ವರ್ಗಮೂಲ, ಇದ್ರಾಗ ಮೈನಸ್ ಮಾಡಿಬಿಟ್ರೆ ನಮಗೆ ಈ ಸಂಖ್ಯೆ ಬರ್ತೈತಿ. ಹಾಗಾಗಿ square root of 100 minus square root of 49. Square root of 100 ಅಂದ್ರೆ 100 ವರ್ಗಮೂಲ 10, ಸ್ಕ್ವೇರ್ ರೂಟ್ ಆಫ್ 49, 49ರ ವರ್ಗಮೂಲ ಏಳು, ಹತ್ತರ ಏಳು ಕಳೆದ್ರೆ ಮೂರು. ಹಾಗಾಗಿ option B 3 is the right answer. 10ನೇ ಪ್ರಾಬ್ಲಮ್ ನೋಡ್ರಿ. ಇಲ್ಲೊಂದು ವೃತ್ತ ಐತಿ. ವೃತ್ತದಲ್ಲಿ ಹಲವಾರು ಭಾಗ ಮಾಡಿ ಅದರೊಳಗೆ ಸಂಖ್ಯೆಗಳನ್ನ ಬರೆದಿದ್ದಾರೆ. ನೋಡಿ, ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ತೈತೆ ನಮಗೆ. ಇವು 2, 3, 5, 7 ಅನ್ನೋವು ಪ್ರೈಮ್ ನಂಬರ್ಸ್ ಇವು. 4, 9, 25 ಇವೆಲ್ಲ ಸ್ಕ್ವೇರ್ ನಂಬರ್ಸ್. ಈ ಪ್ರೈಮ್ ನಂಬರ್ಸ್ಗೂ ಈ ಸ್ಕ್ವೇರ್ ನಂಬರ್ಸ್ಗೂ ಏನಾದರೂ ರಿಲೇಷನ್ ಐತನ ಚೆಕ್ ಮಾಡಬೇಕು. ಈಗ ನೋಡಿ, ಇಲ್ಲಿ ಟೂ ಐತಿ, ಇದರ ಅಪೋಸಿಟ್ ಫೋರ್ ಐತಿ. ಅಂದ್ರೆ ಟೂ ಅನ್ನೋದು ಪ್ರೈಮ್ ನಂಬರ್, ಟೂದ ಸ್ಕ್ವೇರ್ ಎಷ್ಟಾಗ್ತೈತಿ? ಫೋರ್.
ಇಲ್ಲಿ ಏನು ಪ್ರೈಮ್ ನಂಬರ್ ಐತಲ್ಲ ಈ ಅವಿಭಾಜ್ಯ ಸಂಖ್ಯೆ, ಅದರ ವರ್ಗ ಬರ್ದಿದ್ದಾರೆ. ಇಲ್ಲಿ ನೋಡ್ರಿ, ಮೂರಕ್ಕೆ ಅಪೋಸಿಟ್ 9 ಐತಿ. ಮೂರನ್ನೋದು ಪ್ರೈಮ್ ನಂಬರ್, ಮೂರರ ವರ್ಗ ತಗೊಂಡಾಗ 9 ಆಗ್ತೈತಿ. ಹಾಗಾಗಿ ಅದರ ಅಪೋಸಿಟ್ 9 ಬರ್ದಿದ್ದಾರೆ. ಇಲ್ಲಿ 5, 5 ಅನ್ನೋದು ಪ್ರೈಮ್ ನಂಬರ್, ಐದರ ವರ್ಗ ತಗೊಂಡಾಗ 25 ಬರ್ತಿದ್ದಾರೆ. ಅಂದ್ರೆ ನಮಗಿಲ್ಲಿ ಒಂದು ಟ್ರಿಕ್ಸ್ ಗೊತ್ತಾಯ್ತು. ಏನಂದ್ರೆ ಈ ಕಡೆ ಈ ವೃತ್ತನ ಅರ್ಧ ಭಾಗ ಮಾಡಿದಾಗ ಈ ಕಡೆ ಪೂರ್ತಿ ಏನ್ ಮಾಡಿದಾರ, ಅವಿಭಾಜ್ಯ ಸಂಖ್ಯೆ ಬರ್ದಿದ್ದಾರ. ಈ ಕಡೆ ಭಾಗದಾಗ ಏನ್ ಮಾಡಿದಾರ, ಯಾವ ಅವಿಭಾಜ್ಯ ಸಂಖ್ಯೆ ಇರ್ತೈತಿ ಅದರ ಅಪೋಸಿಟ್ ಸೈಡ್ ಅದರ ವರ್ಗವನ್ನು ಬರ್ದಿದ್ದಾರೆ. ಎರಡರ ವರ್ಗ 4 ಅಂದ್ರೆ ಎರಡು ಅನ್ನೋದು ಅವಿಭಾಜ್ಯ ಸಂಖ್ಯೆ, ಅದರ ಅಪೋಸಿಟ್ 4 ಬರ್ದಿದ್ದಾರೆ. ಮೂರು ಅವಿಭಾಜ್ಯ ಸಂಖ್ಯೆ, ಅದರ ವರ್ಗವನ್ನು ಅದರ ಅಪೋಸಿಟ್ ಬರ್ದಿದ್ದಾರೆ. ಐದು ಅನ್ನೋದು ಅವಿಭಾಜ್ಯ ಸಂಖ್ಯೆ, ಅದರ ಅಪೋಸಿಟ್ ಅದರ ವರ್ಗವನ್ನು ಬರ್ದಿದ್ದಾರೆ. ಹಾಗಾಗಿ 7 ಅನ್ನೋದು ಒಂದು ಅವಿಭಾಜ್ಯ ಸಂಖ್ಯೆ, ಏಳರ ಅಪೋಸಿಟ್ ಇಲ್ಲಿ ಕ್ವಶನ್ ಮಾರ್ಕ್ ಇದ್ದಲ್ಲಿ ಏನು ಬರ್ಬೇಕಂದ್ರೆ ಏಳರ ವರ್ಗ ಬರ್ಬೇಕು, ಅಂದ್ರೆ 49. ಹಾಗಾಗಿ option A 49 is the right answer. Next 11th problem. ಇಲ್ಲಿ ಈ ಥರ ಚಿತ್ರ ಕೊಟ್ಟಿದ್ದಾರೆ. ಇಲ್ಲಿ ಮೂರು ಸಂಖ್ಯೆಗಳಿದಾವೆ. ಈ ಥರ ಮೂರು ಸಂಖ್ಯೆ ಇದ್ದಾಗ ಎರಡು ಸಂಖ್ಯೆ ಸುಲಭೀಕರಿಸಿದಾಗ ಈ ಸಂಖ್ಯೆ ಬಂದಿರ್ತೈತಿ. ಅಂದರೆ ಇವೆರಡು ಕೂಡಿಸಿ ಇದು ಬಂದಿರ್ಬೋದು, ಇವುಗಳ ಗುಣಲಬ್ಧ ಇದಾಗಿರ್ಬೋದು, ಇದ್ರ ವರ್ಗ ಇದ್ರ ವರ್ಗ ಕೂಡಿಸಿ ಇದಾಗಿರ್ಬೋದು, ಇದ್ರ ಘನ ಇದ್ರ ಘನ ಕೂಡಿ ಇದಾಗಿರ್ಬೋದು, ಇದ್ರ ವರ್ಗದೊಳಗೆ ಇದನ್ನ ಕಳೆದಿರ್ಬೋದು, ಇದ್ರ ವರ್ಗದಾಗ ಇದನ್ನ ಕಳೆದಿರ್ಬೋದು, ಅಥವಾ ಇದ್ರ ವರ್ಗಕ್ಕೆ ಇದನ್ನ ಕೂಡಿಸಿರ್ಬೋದು. ಹಿಂಗೆ ಬೇರೆ ಬೇರೆ ಟ್ರಿಕ್ಸ್ ಇರ್ತಾವೆ. ನಾನು ಜಸ್ಟ್ ನೋಡ್ರಿ, ಇಲ್ಲಿ ನನಗೆ ಹೆಂಗೆ ಕಾಣಾಗ್ತೈತೆ ಅಂದ್ರೆ ಇದು 7 ಸ್ಕ್ವೇರ್, ಏಳರ ವರ್ಗಕ್ಕೆ ನಾಲ್ಕರ ವರ್ಗ ಕೂಡಿಸಿದ್ರೆ ಜಾಸ್ತಿ ಆಗ್ತೈತಿ. 49ಕ್ಕೆ 16 ಕೂಡಿಸಿದ್ರೆ ಮತ್ತೆ ಜಾಸ್ತಿ ಆಗ್ತೈತಿ. ಹಾಗಾಗಿ ಅದು ಬರೋದಿಲ್ಲ. ಈ ಏಳರ ವರ್ಗಕ್ಕೆ ನಾಲ್ಕು ಅಷ್ಟ ಕೂಡಿಸ್ತೇನೆ ನಾನು. ಏನಾಗ್ತೈತಿ? ಏಳರ ವರ್ಗ ಅಂದ್ರೆ 49 ಪ್ಲಸ್ 4 ಅಂದ್ರೆ 53. ನೋಡಿ, ಸಂಖ್ಯೆ ಬಂತು. ಈ ಸಂಖ್ಯೆ ವರ್ಗಕ್ಕೆ ಇದನ್ನು ಕೂಡಿಸ್ಬಿಟ್ರೆ ಇದು ಬಂತು. ಅದೇ ಥರ ಇಲ್ಲಿ ಬರುತ್ತಿಲ್ಲ, ಚೆಕ್ ಮಾಡಿ. ಇದು ಈ ಕಡೆ ಬಲಗಡೆ ಐತಲ್ಲ, ಈ ಸಂಖ್ಯೆಯ ವರ್ಗಕ್ಕೆ ಈ ಸಂಖ್ಯೆ ಜಸ್ಟ್ ಕೂಡ್ಸೋದು, ಅದ್ರ ವರ್ಗ ಅಲ್ಲ, ಜಸ್ಟ್ ಆ ಸಂಖ್ಯೆ ಕೂಡ್ಸೋದು. 9 ಸ್ಕ್ವೇರ್ ಅಂದರೆ 81 ಪ್ಲಸ್ 6 ಎಷ್ಟು? 87. ಅಂದ್ರೆ ನಮಗೆ ಟ್ರಿಕ್ಸ್ ಗೊತ್ತಾಯ್ತು. ಇಲ್ಲೇನು ಮೂರು ಸಂಖ್ಯೆ ಅದಲ್ಲ, ಮೇಲಿನ ಎರಡು ಸಂಖ್ಯೆ ಸುಲಭೀಕರಿಸಿದಾಗ ಈ ಸಂಖ್ಯೆ ಬಂದೈತಿ. ಇದರ ವರ್ಗಕ್ಕೆ ಇದನ್ನು ಕೂಡಿಸ್ಬೇಕು. ಅಂದ್ರೆ ಇದರ ವರ್ಗ 7 ಸ್ಕ್ವೇರ್ ಪ್ಲಸ್ ಇದು 1, 7 ಸ್ಕ್ವೇರ್ ಅಂದ್ರೆ 49 ಪ್ಲಸ್ 1 ಎಷ್ಟಾಗ್ತದೆ? 50. ಹಾಗಾಗಿ ಆಪ್ಷನ್ ಬಿ 50 ಸರಿಯಾಗುತ್ತೆ. 12ನೇ ಸಮಸ್ಯೆ. ಇಲ್ಲಿ ಎರಡು ಸರ್ಕಲ್ಸ್ ಇದಾವು. ಈ ಸರ್ಕಲ್ಸ್ ಒಳಗೆ ಮೂರು ಭಾಗ ಮಾಡಿದಾರ, ಮೂರು ಸಂಖ್ಯೆ ಪ್ಲಸ್ ಇಲ್ಲಿ ಒಳಗೊಂದು ಕೇಂದ್ರದಲ್ಲಿ ಒಂದು ಸಂಖ್ಯೆ ಐತಿ. ಅಂದ್ರೆ ಈ ಥರ ಇದ್ದಾಗ ಈ ಮೂರು ಸಂಖ್ಯೆ ಸುಲಭೀಕರಿಸಿದಾಗ ಈ ಸಂಖ್ಯೆ ಬಂದಿರ್ತೈತಿ. ಅಂದ್ರೆ ಈ ಮೂರು ಸಂಖ್ಯೆ ಕೂಡಿಸಿ ಇದಾಗಿರ್ಬೋದು, ಈ ಮೂರು ಸಂಖ್ಯೆ ಕೂಡಿಸಿ ಅದರ ವರ್ಗ ಇದಾಗಿರ್ಬೋದು, ಈ ಮೂರು ಸಂಖ್ಯೆ ಕೂಡಿಸಿ ಏನು ಉತ್ತರ ಬರ್ತೈತಿ ಅದರ ಘನ ಇದಾಗಿರ್ಬೋದು. ಈ ಥರ ಒಂದೊಂದು ಒಂದೊಂದು ಚೆಕ್ ಮಾಡ್ತಾ ಹೋಗೋಣ. 5 8 ಕೂಡ್ಸೋಣ. 5 8 ಪ್ಲಸ್ 3 ಎಷ್ಟಾಗ್ತೈತಿ? 5 8 13, 3 16. ನೋಡಿ, 16ಕ್ಕೆ 256ಕ್ಕೆ ಏನಾದ್ರು ಸಂಬಂಧ ಐತೆ? 16 ವರ್ಗ 256. ಅಂದ್ರೆ ಟ್ರಿಕ್ಸ್ ಗೊತ್ತಾಗ್ಬಿಡ್ತೀವಿ ನಮಗೆ. ಇಲ್ಲೇನು ಮೂರು ಸಂಖ್ಯೆ ಅದ, ಮೂರು ಕೂಡ್ಸೋದು, ಆ ಸಂಖ್ಯೆ ವರ್ಗ ಮಾಡಿದ್ರೆ ಈ ಮಧ್ಯದ ಸಂಖ್ಯೆ ಬಂದೈತೆ. ಅದೇ ಥರ ಇಲ್ಲಿ ಕೂಡ 11 ಪ್ಲಸ್ 7, ಇದು ಗೊತ್ತಿಲ್ಲ, ಎಕ್ಸ್ ಅಂತ ತಗೊಳ್ಳೋಣ. ಮೂರು ಕೂಡಿಸಿ ಎಷ್ಟು ಬರ್ಬೇಕು ಉತ್ತರ ಇದು? ಈ ಸಂಖ್ಯೆಯ ವರ್ಗ ಅಂದ್ರೆ 676ರ ವರ್ಗಮೂಲ ಗೊತ್ತಿರ್ಬೇಕು. ಈಗಾಗಲೇ ನಿಮ್ಗೆ ಹೇಳ್ದಂಗೆ 1ರಿಂದ 30ರ ತನಕ ವರ್ಗಮೂಲ ಗೊತ್ತಿರ್ಬೇಕು ನಿಮಗೆ. 676 ಅನ್ನೋದು 26ರ ವರ್ಗ. ಹಾಗಾಗಿ ಇದರ ವರ್ಗ ಮೂಲ ಬರ್ಬೇಕು ಇಲ್ಲಿ. 26 ಬರ್ಬೇಕು ಇದು. ಅಂದ್ರೆ ಸ್ಕ್ವೇರ್ ರೂಟ್ ಆಫ್ 676 ಅಂದ್ರೆ 26. 11 ಏಳು 18 plus x is equal to 26. 18 ಈ ಕಡೆ ಕಳಿಸೋದು ಏನಾಗ್ತೈತಿ? ಮೈನಸ್ 18 ಆಗ್ತೈತಿ. 26 18 ಕಳೆದ್ರೆ ಎಷ್ಟು? ಎಂಟು. ಅಂದ್ರೆ ನೀವು ಕ್ವಶನ್ ಮಾರ್ಕದಲ್ಲಿ ಎಂಟು ಇಟ್ಟರೆ ಏನಾಕತಿ? 11 ಎಂಟು 19, ಏಳು 26, 26 ವರ್ಗ 676. ಹಾಗಾಗಿ ಈ ಥರ ಕಂಡುಹಿಡಬೇಕು. ಆಪ್ಷನ್ ಎ ಎಂಟು ಸರಿಯಾದ ಉತ್ತರ. ಏಳು ಸಮಸ್ಯೆ ಬಿಡಿಸಿದ್ವಿ. ಏಳು ಪ್ಲಸ್ ಮೊದಲಿನ ಐದು, 12 ಸಮಸ್ಯೆ. 12 ಸಮಸ್ಯೆ ಅಂದ್ರೆ 12 ಹೊಸ ತಂತ್ರಗಳು ಗೊತ್ತಾದ ನಿಮಗೆ. ಈ 12 ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಇದ್ರ ಮೇಲೆ ಗ್ಯಾರಂಟಿ ಎರಡಕ್ಕೆ ಎರಡು, ಮೂರಕ್ಕೆ ಮೂರು ಅಂಕ ಈಸಿಯಾಗಿ ತಗೋ. ಕನಿಷ್ಠ ಎರಡು ಪ್ರಶ್ನೆ ಇರ್ತವೆ, ಮೂರರಿಂದ ನಾಲ್ಕು ಪ್ರಶ್ನೆನೂ ಕೇಳ್ಬೋದು. ಈ ಥರ ಪ್ರಶ್ನೆ ಉತ್ತರಿಸ್ಬೇಕಾದ್ರೆ ನಿಮಗೆ square and square roots, cube and cube roots ಚೆನ್ನಾಗಿ ಗೊತ್ತಿರಬೇಕು. ಅದ್ರ ಮೇಲೆ ಜಾಸ್ತಿ ಟ್ರಿಕ್ಸ್ ಇರ್ತಾವೆ. ಇದಿಷ್ಟನ್ನು ಹೇಳ್ತಾ ಮುಂದಿನ ತರಗತಿಯಲ್ಲಿ ಹೊಸ ಕಾನ್ಸೆಪ್ಟನ್ನು ಚೆನ್ನಾಗಿ ಅರ್ಥ ಮಾಡುವಂಗೆ ತಿಳಿಸಿ, ನೆಕ್ಸ್ಟ್ ಅದರ ಮೇಲಿನ ಸಮಸ್ಯೆ, ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಾವ ಥರ ಪ್ರಶ್ನೆ ಕೇಳಿದಾರೆ ಅನ್ನೋದನ್ನು ಡೀಟೇಲಾಗಿ ಡಿಸ್ಕಸ್ ಮಾಡೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.